ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ನಾವು ಮುಂಬರಲಿರುವಂಥ ಏಕಲವ್ಯ ಮಾದರಿ ವಸತಿ ಶಾಲೆಗಳಲ್ಲಿ ಏಳು ಸಾವಿರದ ಇನ್ನೂರ ಅರವತ್ತೇಳು ಒಂದು ಶಿಕ್ಷಕರು ಮತ್ತು ಸಿಬ್ಬಂದಿಯ ನೇಮಕಾತಿ ಆಗ್ತಾ ಇರುವಂಥದ್ದು. ಇಲ್ಲಿ ಪ್ರಾಂಶುಪಾಲರು, T G T, P G T, hostel warden ಮತ್ತು lab assistant, junior assistant, staff nurse, accountant ಮತ್ತು ದೈಹಿಕ ಶಿಕ್ಷಕರ ಒಂದು ಹುದ್ದೆಗಳಿವೆ. ಅದರ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನು ನೀಡ್ತಾ ಇದೀವಿ. ಪೂರ್ತಿಯಾಗಿ ಒಂದು ವಿಡಿಯೋನ ನೋಡಿ ಅಂತ ತಿಳಿಸ್ತಾ, ಅದೇ ರೀತಿ ವಿದ್ಯಾಶಾರದೆ ವತಿಯಿಂದ ಹೊಸದಾಗಿ T E T, G P S T R ಮತ್ತು H S T R online ಕ್ಲಾಸ್ನ ಒಂದು ಹೊಸ ಬ್ಯಾಚ್ ಕೋರ್ಸ್ ಆರಂಭ ಆಗಿರುವಂಥದ್ದು. ಪ್ರತಿದಿನ ಲೈವ್ ಆನ್ಲೈನ್ ತರಗತಿ ಇರುತ್ತೆ. ಉಚಿತ ಪಿ ಡಿ ಎಫ್ ನೋಟ್ಸ್ ಕೊಡ್ತೀವಿ, previous year question paper solve ಮಾಡ್ತೀವಿ ಮತ್ತು ಲೈವ್ ಕ್ಲಾಸ್ ಮಿಸ್ ಆಗಿದ್ರೆ ರೆಕಾರ್ಡಿಂಗ್ ಕ್ಲಾಸು ಸಹಿತ ಅವೈಲೇಬಲ್ ಇರುತ್ತೆ. ಈ ಒಂದು ಬ್ಯಾಚ್ ಕೋರ್ಸ್ನ ಫೀಸ್ ಬಂದ್ಬಿಟ್ಟು ಈಗ ನಿಮಗೆ ದಸರಾ ಆಫರ್ ಹತ್ತಿಕೊಂಡು ನಿಮಗೆ ಹನ್ನೆರಡು ನೂರು ರೂಪಾಯಿ ಇರುತ್ತೆ ಆರು ತಿಂಗಳ ಒಂದು ಅವಧಿಗೆ. ಈ ಬ್ಯಾಚ್ ಕೋರ್ಸ್ಗೆ ನೀವು ಸಹಿತ ಒಂದು ಜಾಯಿನ್ ಆಗ್ಬೋದು. Nine three eight zero eight five ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಒಂದು ಹೆಚ್ಚಿನ ಮಾಹಿತಿನ ಪಡಿಬೋದು. ನೋಡಿ, ಏಕಲವ್ಯ ಮಾದರಿ ವಸತಿ ಶಾಲೆಗಳಲ್ಲಿ ಏಳು ಸಾವಿರದ ಇನ್ನೂರ ಅರವತ್ತೇಳು ಒಂದು ಹುದ್ದೆಗಳ ಒಂದು ನೇಮಕಾತಿ ನಡೀತಾ ಇರುವಂಥದ್ದು. ಇಲ್ಲಿ ಪ್ರಾಂಶುಪಾಲರಿದೆ, ಸ್ನಾತಕೋತ್ತರ ಶಿಕ್ಷಕ P G T, T G T, librarian, accountant, staff nurse, hostel warden, junior assistant ಮತ್ತು ಲ್ಯಾಬ್ ಅಟೆಂಡರ್ ಅನ್ನುವಂಥ ಒಂದು ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿರುವಂಥದ್ದು. ಒಟ್ಟು ಏಳ್ನೂರ ಎಂಟು ಏಕಲವ್ಯ ಮಾದರಿ ಶಾಲೆಗಳು ಬುಡಕಟ್ಟು ವಿದ್ಯಾರ್ಥಿಗಳಿಗೆ ಇರುವಂಥದ್ದು, ಪರಿಶಿಷ್ಟ ಪಂಗಡದ ಒಂದು ಬುಡಕಟ್ಟು ವಿದ್ಯಾರ್ಥಿಗಳಿಗೆ. ಅರ್ಜಿ ಶುಲ್ಕ ಬಂದ್ಬಿಟ್ಟು ಮಹಿಳೆಯರು, ಎಸ್ ಸಿ, ಎಸ್ ಟಿ ಮತ್ತು ಅಂಗವಿಕಲರಿಗೆ ಐನೂರು ರೂಪಾಯಿ ಇರುತ್ತೆ ಮತ್ತು ಉಳಿದಂಥವ್ರಿಗೆ ಎರಡೂವರೆ ಸಾವಿರ ರೂಪಾಯಿ, ಪ್ರಾಂಶುಪಾಲರಿಗೆ, ಶಿಕ್ಷಕರಿಗೆ ಎರಡು ಸಾವಿರ ರೂಪಾಯಿ ಮತ್ತು ಬೋಧಕೇತರ ಹುದ್ದೆಗಳಿಗೆ ಒಂದ್ ಸಾವಿರದ ಐದುನೂರು ರೂಪಾಯಿ ಶುಲ್ಕ ಇರುವಂಥದ್ದು. ಇದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿನ ನೋಡೋಣ. ನೋಡಿ, ಪ್ರಾಂಶುಪಾಲರು ಮತ್ತು ಶಿಕ್ಷಕರು. ಒಟ್ಟು ಪ್ರಾಂಶುಪಾಲರ ಹುದ್ದೆಗಳನ್ನ ಅವ್ರು ತುಂಬಿಕೊಳ್ತಾ ಇರುವಂತದ್ದು ಇನ್ನೂರ ಇಪ್ಪತ್ತೈದು ಪ್ರಾಂಶುಪಾಲರ ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇರುವಂತದ್ದು. P G T P G T ಹುದ್ದೆಗಳು ಹದಿನಾಲ್ಕುನೂರ ಅರವತ್ತು, T G T train graduate teacher ಮೂರು ಸಾವಿರದ ಒಂಬೈನೂರ ಅರವತ್ತೆರಡು, ವಾರ್ಡನ್ ಬಂದ್ಬಿಟ್ಟು ಮುನ್ನೂರ ನಲವತ್ತಾರು ಪುರುಷ, ಇನ್ನೂರ ಎಂಬತ್ತೊಂಬತ್ತು ಮಹಿಳೆ, ಇಷ್ಟು ಹುದ್ದೆಗಳಿರುವಂಥದ್ದು. ಇನ್ನು ಸಂಗೀತ ಟೀಚರ್ ಬಂದ್ಬಿಟ್ಟು ಸಂಗೀತ ಟೀಚರು ಮುನ್ನೂರ ಹದಿನಾಲ್ಕು, ಅಕೌಂಟೆಂಟು ಅರವತ್ತೊಂದು, ಲ್ಯಾಬ್ ಅಸಿಸ್ಟೆಂಟು ನೂರ ನಲವತ್ತಾರು, ಸ್ಟಾಫ್ ನರ್ಸ್ ಬಂದ್ಬಿಟ್ಟು ಐನೂರ ಐವತ್ತು, ದೈಹಿಕ ಶಿಕ್ಷಕರು ಇಲ್ಲಿ ಪುರುಷರು ಕಡಿಮೆ ಇರೋದು ನೂರ ಎಪ್ಪತ್ತ್ಮೂರು, ಮಹಿಳೆಯರು ಇನ್ನೂರ ತೊಂಬತ್ತೊಂಬತ್ತು ಒಂದು ದೈಹಿಕ ಶಿಕ್ಷಕರಿಗೆ ಹುದ್ದೆಗಳು ಇರುವಂಥದ್ದು. ಇವೆಲ್ಲ ಶಿಕ್ಷಕೇತರ ಹುದ್ದೆಗಳು, ಸಿಬ್ಬಂದಿ ಹುದ್ದೆಗಳು. ಇನ್ನು ಎಕ್ಸಾಮ್ ಫೀಸ್ ಬಂದ್ಬಿಟ್ಟು ಆಗಲೇ ಹೇಳಿದ್ದೆ ನಿಮಗೆ, ಪ್ರಾಂಶುಪಾಲರ ಹುದ್ದೆಗೆ ಒಂದು ಫೀಸ್ ಬಂದ್ಬಿಟ್ಟು ಎಕ್ಸಾಮ್ ಫೀಸು ಎರಡ್ ಸಾವಿರದ ಐದುನೂರು ಇರುತ್ತೆ. ಅದೇ S C S T P W D female ಅವರಿಗೆ S C S T female ಮತ್ತು ಪಿ ಡಬ್ಲ್ಯೂ ಡಿ ಇದ್ರೆ ಐದುನೂರು ರೂಪಾಯಿ ಇರುತ್ತೆ. ಇನ್ನು P G T T G T ಇದು ಎರಡು ಸಾವಿರ ರೂಪಾಯಿ ಇರುತ್ತೆ. S C S T P W D woman ಅವ್ರಿಗೆ ಐದುನೂರು ರೂಪಾಯಿ ಇರುತ್ತೆ. ಇನ್ನು ನಾನ್ ಟೀಚಿಂಗ್ ಸ್ಟಾಫು ಹದಿನೈದು ನೂರು ರೂಪಾಯಿ ಫೀಸ್ ಇರುತ್ತೆ. S C S T P W D woman ಅವ್ರಿಗೆ ಐದುನೂರು ರೂಪಾಯಿ ಇರುತ್ತೆ. ಇಷ್ಟು ಎಕ್ಸಾಮನ್ನು ಪೇ ಮಾಡಿ ನೀವು ಅಪ್ಲಿಕೇಶನ್ನ ಹಾಕಬಹುದು. ಇದು ಎಕ್ಸಾಮ್ ಫೀಸ್ ಬಂದ್ಬಿಟ್ಟು. ಇನ್ನು ಎಜುಕೇಶನಲ್ ಕ್ವಾಲಿಫಿಕೇಶನ್ ಎಜುಕೇಶನಲ್ ಕ್ವಾಲಿಫಿಕೇಶನ್ನು ಬಂದ್ಬಿಟ್ಟು ಇಲ್ಲಿ ಯಾವ್ಯಾವ ಹುದ್ದೆಗೆ ಎಷ್ಟೆಷ್ಟು ನೋಡಿ. ಪ್ರಿನ್ಸಿಪಾಲ್ ಪೋಸ್ಟ್ಗೆ ಬಂದ್ಬಿಟ್ಟು ಐವತ್ತು ವರ್ಷ ಇರುತ್ತೆ. ಏಜ್ ರಿಲ್ಯಾಕ್ಸೇಷನ್ ಬೇರೆ ಇರುತ್ತೆ, ಹೇಳ್ತೇನೆ. ಇಲ್ಲಿ ಐವತ್ತು ವರ್ಷ ಆದವರು ಹಾಕ್ಬೋದು. ಇನ್ನು ಅವರು ಮಾಸ್ಟರ್ ಡಿಗ್ರಿ ನೋಡಿ, ಪ್ರಿನ್ಸಿಪಾಲ್ ಅವರು ಯಾವುದಾದ್ರೂ ವಿಷಯದಲ್ಲಿ ಮಾಸ್ಟರ್ ಡಿಗ್ರಿಯನ್ನ ಮಾಡಿರಬೇಕು ಐವತ್ತು ಪ್ರತಿಶತ ಅಂಕಗಳೊಂದಿಗೆ, ಮತ್ತು ಐವತ್ತು ಪ್ರತಿಶತ ಅಂಕಗಳೊಂದಿಗೆ ಬಿ ಎಡ್ ಅನ್ನ ಮಾಡಿರಬೇಕು, ಅಥವಾ ನಾಲ್ಕು ವರ್ಷಗಳ ಒಂದು ಬಿ ಎಡ್ ಅನ್ನ ಮಾಡಿದ್ರು ಸಹಿತ ಐವತ್ತು ಪ್ರತಿಶತ ಅಂಕಗಳನ್ನು ಗಳಿಸಿರ್ಬೇಕು. ಇಲ್ಲಿ ಇಂಪಾರ್ಟೆಂಟ್ ನೋಡ್ರಿ, ಇಲ್ಲಿ ಸೇವಾ ಅನುಭವಕ್ಕೆ ಇರುವಂತದ್ದು ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಅಥವಾ ಅಥವಾ ಅಟಾನಮಸ್ ಸಂಸ್ಥೆಯಲ್ಲಿ ಒಂದು ಸೇವೆಯನ್ನ ಸಲ್ಲಿಸಿರ್ಬೇಕು. ಲೆವೆಲ್ ಟ್ವೆಲ್ವ್ ಪೇ ಸ್ಕೇಲ್ ಅಲ್ಲಿ ಅವರು ವರ್ಕ್ ಅನ್ನ ಮಾಡಿರ್ಬೇಕು. ಅಂದ್ರೆ ಎಪ್ಪತ್ತೆಂಟು ಸಾವಿರಕ್ಕಿಂತ ಹೆಚ್ಚಿನ ವೇತನವನ್ನ ಪಡೆದು ಅವರು ಸೇವೆಯನ್ನ ಸಲ್ಲಿಸಿರ್ಬೇಕು. ಅಂಥವ್ರು ಮಾತ್ರ ಒಂದು ಪ್ರಾಂಶುಪಾಲರ ಹುದ್ದೆಗೆ ಅರ್ಜಿಯನ್ನ ಹಾಕ್ಲಿಕ್ಕೆ ಎಲಿಜಿಬಲ್. ಇವೆಲ್ಲ ಒಂದು ಪ್ರಾಂಶುಪಾಲರ ಹುದ್ದೆಯ ಒಂದಿಷ್ಟು ಎಜುಕೇಶನಲ್ ಕ್ವಾಲಿಫಿಕೇಶನ್ಗಳು. ಇನ್ನು ಪಿ ಜಿ ಟಿ ಮತ್ತು ಟಿ ಜಿ ಟಿ ಪೋಸ್ಟ್ಗೆ ಯಾವ ರೀತಿಯಾದಂಥ ಕ್ವಾಲಿಫಿಕೇಶನ್ ಅನ್ನ ಕೇಳ್ತಾರೆ ನೋಡಿ. ಪಿ ಜಿ ಟಿ ಪೋಸ್ಟ್ ಇತ್ತು ಅಂದ್ರ, ಪಿ ಜಿ ಟಿ ಪೋಸ್ಟ್ ಅಂದ್ರ ಪೋಸ್ಟ್ ಗ್ರಾಜುಯೇಟು ಅಂದ್ರೆ ಇಲ್ಲಿ ನೀವು ಸ್ನಾತಕೋತ್ತರ ಪದವಿಯನ್ನ ಪಡೆದಿರಬೇಕು. ಆ ಯಾವ ವಿಷಯಕ್ಕೆ ನೀವು ಅರ್ಜಿಯನ್ನು ಹಾಕ್ತಿರ್ತಿಲ್ಲ ಆ ವಿಷಯಕ್ಕೆ, ಹಿಸ್ಟ್ರಿ ಆಗಿರ್ಬೋದು, ಫಿಸಿಕ್ಸು, ಕೆಮಿಸ್ಟ್ರಿ, ಅದು ಯಾವ್ದೇ ಇರ್ತಿಲ್ಲ ಆ ವಿಷಯದಲ್ಲಿ ಐವತ್ತು ಪ್ರತಿಶತ ಅಂಕಗಳೊಂದಿಗೆ ನೀವು ಮಾಸ್ಟರ್ ಡಿಗ್ರಿಯನ್ನ ಪಡೆದಿರಬೇಕು. ಇನ್ T G T T G T ಅವರು ಕಂಪಲ್ಸರಿಯಾಗಿ ಒಂದು ಬಿ ಎಡ್ ಅನ್ನ ಕಂಪಲ್ಸರಿಯಾಗಿ ಮಾಡಿರ್ಬೇಕು.
ಆಮೇಲೆ ಟಿ ಜಿ ಟಿ ಪೋಸ್ಟಿಗೆ ಅರ್ಜಿ ಹಾಕುವಂಥವ್ರು C T E T paper two ಅನ್ನ ಕಂಪಲ್ಸರಿ ಪಾಸ್ ಆಗಿರ್ಬೇಕು. ನೋಡಿ, ಇವೆರಡು ಇಂಪಾರ್ಟೆಂಟ್ ಇವು. ಆಮೇಲೆ ಕಂಪ್ಯೂಟರ್ ಸೈನ್ಸ್ ಟೀಚರ್ ಆಗುವಂಥವ್ರಿಗೆ ಒಂದು ಬಿ ಎಡ್ ಮಾಡುವಂತ ಅವಶ್ಯಕತೆ ಇಲ್ಲ. ಆದ್ರೆ ಮುಂದೆ ಒಂದು ಬಡ್ತಿಯನ್ನ ಅವ್ರು ಪಡಿಬೇಕಾಗಿತ್ತು ಅಂದ್ರೆ, ಪ್ರಮೋಷನ್ ಅಥವಾ ಬಡ್ತಿಯನ್ನ ಪಡಿಬೇಕಾಗಿತ್ತು ಅಂದ್ರೆ ಅವಾಗ ಕಂಪಲ್ಸರಿಯಾಗಿ ಅವರು ಬಿ ಎಡ್ ಅನ್ನ ಮಾಡಿರ್ಲೇಬೇಕಾಗತ್ತೆ. ಇವೆಲ್ಲ ಒಂದು ಪಿ ಜಿ ಟಿ ಮತ್ತು ಟಿ ಜಿ ಟಿ ಅವ್ರಿಗೆ ಇರುವಂತ ಕೆಲವೊಂದಿಷ್ಟು ಎಜುಕೇಶನಲ್ ಕ್ವಾಲಿಫಿಕೇಶನ್ಗಳು. ಪಿ ಜಿ ಟಿ ಅವರು ಮಾಸ್ಟರ್ ಡಿಗ್ರಿ ಐವತ್ತು ಅಂಕಗಳೊಂದಿಗೆ, ಟಿ ಜಿ ಟಿ ಅವರು ಒಂದು ಡಿಗ್ರಿ ಮಾಡಿರಬೇಕು ಮತ್ತು ಬಿ ಎಡ್ ಕಂಪಲ್ಸರಿ ಮಾಡಿರಬೇಕು. C T E T paper two ಅನ್ನ ಕಂಪಲ್ಸರಿಯಾಗಿ ಪಾಸ್ ಆಗಿರ್ಬೇಕು. ನಾವು ಟಿ ಇ ಟಿ ಪಾಸ್ ಆಗಿದ್ದೀವಿ ಎಕ್ಸಾಮ್ ಬರೀತೀವಿ ಅಂದ್ರೆ ಇಲ್ಲ, C T E T pass ಆಗಿರ್ಬೇಕು. ಇನ್ನು ಏಜ್ ರಿಲ್ಯಾಕ್ಸೇಷನ್ ನೋಡಿ, ಆಗ್ಲೇ ಹೇಳಿನ ನಿಮ್ಗ ಏನು ಅಂದ್ರೆ ಇಲ್ಲಿ ನೀವು ಪ್ರಾಂಶುಪಾಲರ ಹುದ್ದೆಯನ್ನ ಹಾಕೋರ್ ಅರ್ಜಿ ಹಾಕೋದ್ರಿಂದ ಐವತ್ ಐವತ್ತು ವರ್ಷ ಇರುವಂತದ್ದು. ನೋಡಿ, ಪ್ರಾಂಶುಪಾಲರಿಗೆ ಐವತ್ತು, ಇನ್ನು P G T P G T ಹಾಕೋರಿದ್ರಿ ಅಂದ್ರೆ ನಲವತ್ ನಲವತ್ತು ವರ್ಷ, ಟಿ ಜಿ ಟಿ ಹಾಕೋರಿದ್ರಿ ಅಂತಂದ್ರ ನಿಮಗೆ ಮೂವತ್ತೈದು ವರ್ಷ ವಯೋಮಿತಿ ಇರುವಂತದ್ದು. ಇದೆಲ್ಲ ಜನರಲ್ ಅವ್ರಿಗಿದು ಐವತ್ತು, ನಲವತ್ತು, ಮೂವತ್ತೈದು ಅನ್ನುವಂಥದ್ದು. ನೋಡಿ, ಇವೆಲ್ಲ ಒಂದು ಜನರಲ್ ಅವ್ರಿಗೆ ಇರುವಂತದ್ದು ಐವತ್ತು, ನಲವತ್ತು, ಮೂವತ್ತೈದು. ಇದು ಪ್ರಿನ್ಸಿಪಾಲ್ದು, ಇದು ಟಿ ಜಿ ಟಿ, ಇದು ಪಿ ಜಿ ಟಿ. ಇನ್ನು ಏಜ್ ರಿಲ್ಯಾಕ್ಸೇಷನ್ ಬಂದು ಅಂಗವಿಕಲರಿಗೆ ಹದಿನೈದು ವರ್ಷಗಳ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿ ಐದು ವರ್ಷ, ಒ ಬಿ ಸಿ ಅವ್ರಿಗೆ ಮೂರು ವರ್ಷ. ಇನ್ನು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಎಂಪ್ಲಾಯ್ ಆಗಿದ್ರು ಅಂದ್ರೆ ಅವ್ರಿಗೆ ಐದು ವರ್ಷ ಕೊಟ್ಟಿದ್ದಾರೆ. ಇನ್ನು ಎಲ್ಲಾ ಹುದ್ದೆಗಳ ವುಮನ್ ಅವ್ರಿಗೆ ಹತ್ತು ವರ್ಷಗಳ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲೇನಿದಾವಲ್ಲ ಅರವತ್ತಿದ್ದವ್ರು ಹಾಕ್ಬೋದು, ಇಲ್ಲಿ ಮಹಿಳೆ ಐವತ್ತಿದ್ದವ್ರು ಹಾಕ್ಬೋದು, ಇಲ್ಲಿ ನಲ್ವತ್ತೈದು ಇದ್ದವ್ರು ಹಾಕ್ಬೋದು. ನೋಡಿ, ಮಹಿಳೆಯರಿಗೆ ಬಹಳ ಅಪರ್ಚುನಿಟಿ ಇರುವಂತದ್ದು. ನಮಗೆ ಏಜ್ ಆಗ್ಯಾವ ನಮಗೆ ಬರಂಗಿಲ್ಲ ಅಂತ ಅನ್ನಂಗಿಲ್ಲ, ನೀವು ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅವಕಾಶನ ಕೊಟ್ಟಿರುವಂತ. ಇದು ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ, ಅಂದ್ರೆ ಯಾವ ಎಷ್ಟು ಏಜ್ ಅವ್ರ ಅಪ್ಲಿಕೇಶನ್ ಹಾಕ್ಬೇಕು ಅನ್ನುವಂತ. ಇನ್ನ ಪ್ರಿನ್ಸಿಪಾಲರ ಎಕ್ಸಾಮ್ ನ ಒಂದು ಎಕ್ಸಾಮ್ ಹೇಗಿರುತ್ತೆ, ಟೈರ್ ಒನ್ ಟೈರ್ ಟೂ ಇರುತ್ತೆ, ಆಮೇಲೆ ಪ್ರಿನ್ಸಿಪಾಲ್ ಅವ್ರಿಗೆ ಇಂಟರ್ವ್ಯೂ ಸಹಿತ ಇರುತ್ತೆ. ಟೈರ್ ಒನ್ ಎಕ್ಸಾಮ್ ಇದು ಯಾವಾಗ್ಲೂ ಟೈರ್ ಒನ್ ಅನ್ನುವಂಥದ್ದು ಇದು ಕ್ವಾಲಿಫೈಯಿಂಗ್ ಎಕ್ಸಾಮ್, ಇದು ಕೇವಲ qualifying O M R sheet exam ಇರುತ್ತೆ, ನೂರು ಮಾರ್ಕ್ಸ್ ಇರುತ್ತೆ, ನೂರು ಪ್ರಶ್ನೆಗಳು ಇರುತ್ತೆ. ಏನೇನ್ ಕೇಳ್ತಾರ ಇದು ಪ್ರಿನ್ಸಿಪಾಲ್ ಅವ್ರಿಗೆ ರೀಸನಿಂಗ್ ಇರುತ್ತೆ, ಹತ್ತು ಕ್ವಶನ್ ಹತ್ತು ಮಾರ್ಕ್ಸು, ಜನರಲ್ ಅವೇರ್ನೆಸ್ ಅಂದ್ರೆ ಕರೆಂಟ್ ಅಫೇರ್ಸು ಹತ್ತು ಕ್ವಶನ್ ಹತ್ತು ಮಾರ್ಕ್ಸು, ಇನ್ನು ಅಕಾಡೆಮಿಕ್ ಅಂಡ್ ರೆಸಿಡೆನ್ಷಿಯಲ್ ಆಸ್ಪೆಕ್ಟ್ಸ್ ಅಂದ್ರೆ ಅವ್ರು ವಸತಿ ಶಾಲೆ ಏನ್ ಕೆಲಸ ಮಾಡ್ತಾರಲ್ಲ ಅದರ ಬಗ್ಗೆ ಮೂವತ್ತು ಕ್ವಶನ್ ಮೂವತ್ತು ಮಾರ್ಕ್ಸು. ಇನ್ನು ಅಡ್ಮಿನಿಸ್ಟ್ರೇಷನ್ ಆಡಳಿತಾತ್ಮಕ ಮತ್ತು ಫೈನಾನ್ಸ್ ಬಗ್ಗೆ ಮೂವತ್ತು ಕ್ವಶನ್. ಇನ್ನು ಲ್ಯಾಂಗ್ವೇಜ್ ಕಂಟೆಂಪ್ಟರಿ ಇಲ್ಲಿ ಜನರಲ್ ಇಂಗ್ಲಿಷ್ ಮತ್ತು ಜನ್ ಜನರಲ್ ಹಿಂದಿ ಇರುತ್ತೆ, ಹತ್ತತ್ತು ಕ್ವಶನ್ ಇರುತ್ತೆ. ಬಟ್ ಟೋಟಲಿ ನೂರ್ ಮಾರ್ಕ್ಸ್ ನೂರ್ ಕ್ವಶನ್. ಇದ್ರ ಕಂಪ್ಲೀಟ್ ಆಗಿರುವಂತ ಒಂದು ಡೀಟೇಲ್ ಆಗಿರುವಂತ ಒಂದು ಸಿಲೆಬಸ್ ಅನ್ನ ಅವರ ಒಂದು ವೆಬ್ಸೈಟ್ ನಲ್ಲಿ ಕೊಟ್ಟಿರುವಂತ ಆ ವೆಬ್ಸೈಟ್ ನಲ್ಲಿ ನೀವು ಸಿಲೆಬಸ್ ಕಾಪಿಯನ್ನ ತಗೋಬಹುದು. ಇದು ಕೇವಲ ಕ್ವಾಲಿಫೈಯಿಂಗ್ ಎಕ್ಸಾಮ್, ಇದನ್ನ ನಿಮಗೆ ಆಯ್ಕೆಗೆ ಪರಿಗಣಿಸಂಗಿಲ್ಲ. ಇಲ್ಲಿ ಸೆಲೆಕ್ಟ್ ಆಗುವಂತ ನಾವು ಒನ್ ರೆಸ್ಟ್ ಒಂದ್ ಹುದ್ದೆಗೆ ಹತ್ತರಂತೆ, ಒಂದು ಹುದ್ದೆಗೆ ಹತ್ತರಂತೆ ಏನ್ ಮಾಡ್ತಂದ್ರೆ ಸೆಲೆಕ್ಷನ್ ಮಾಡಿ ಟೈರ್ ಟು ಎಕ್ಸಾಮ್ ಅನ್ನ ಕರೀತಾರೆ. ಟೈರ್ ಟು ಎಕ್ಸಾಮ್ಗೆ ಹೋಗ್ಬೇಕು. ಟೈರ್ ಒಂದಲ್ಲಿ one raise to ten against note notified vacancy on the basis tier one preliminary exam. ಮತ್ತು ಇಲ್ಲಿ ಬರುವಂತದ್ದು ನೋಡಿ, ಇಲ್ಲಿ ನೂರು ಮಾರ್ಕ್ಸ್ ಇಂದ ಎಕ್ಸಾಮ್ ಇರುತ್ತೆ. ಅದು ಎರಡೂವರೆ ಗಂಟೆ ಎಕ್ಸಾಮ್ ಇತ್ತು. ಇದು ಇದು ಎರಡೂವರೆ ಗಂಟೆ ಎಕ್ಸಾಮ್ ಇತ್ತು, ಎರಡು ಗಂಟೆ ಎಕ್ಸಾಮ್ ಇತ್ತು. ಇದು ಬಂದ್ಬಿಟ್ಟು ಮೂರು ಗಂಟೆ ಎಕ್ಸಾಮ್ ಇರುತ್ತೆ ಟೈರ್ ಟು ಎಕ್ಸಾಮ್ ಬಂದ್ಬಿಟ್ಟು. ಇಲ್ಲಿ ಅಕಾಡೆಮಿಕ್ ಅಂಡ್ ರೆಸಿಡೆನ್ಷಿಯಲ್ ಆಸ್ಪೆಕ್ಟ್ಸು ಮತ್ತು administration and finance detail syllabus, ಅದ್ರ ಮೇಲೆ ಅಬ್ಜೆಕ್ಟಿವ್ ಟೈಪ್ ನಲ್ವತ್ತು ಕ್ವಶನು, ಡಿಸ್ಕ್ರಿಪ್ಟಿವ್ ಹದಿನೈದು ಹದಿನೈದು ಕ್ವಶನ್. ಇವು ನಲ್ವತ್ತು ಕ್ವಶನ್, ಇವು ಹದಿನೈದು ಕ್ವಶನ್. ಅಬ್ಜೆಕ್ಟಿವ್ ನಲ್ವತ್ತು ಮಾರ್ಕ್ಸ್, ಡಿಸ್ಕ್ರಿಪ್ಟಿವ್ದು ಅರವತ್ತು ಮಾರ್ಕ್ಸ್. ಅಂದ್ರ ನಾಲ್ಕು ನಾಲ್ಕು ಮಾರ್ಕ್ಸಿನ ಕ್ವಶನ್ ಇರ್ತವೆ ಡಿಸ್ಕ್ರಿಪ್ಟಿವ್, ಅವುಗಳನ್ನ ಬರಿಬೇಕಾಯ್ತೆ. ರಿಟರ್ನ್ ಎಕ್ಸಾಮ್ ಇರುತ್ತೆ, ಮೂರ್ ಅವರ್ ಇರುತ್ತೆ. ಇನ್ನು ಇದನ್ನ ಶಾರ್ಟ್ ಲಿಸ್ಟ್ ಮಾಡಿ ಇಂಟರ್ವ್ಯೂ ಅನ್ನ ಕರೀತಾರೋ, ಅದು ಇಂಟರ್ವ್ಯೂ ಬಂದ್ಬಿಟ್ಟು ನಲ್ವತ್ತು ಅಂಕಗಳಿಗೆ ಇರುತ್ತೆ. ಆ ಇಂಟರ್ವ್ಯೂ ಅಲ್ಲಿ ನಲ್ವತ್ತು ಅಂಕಗಳು ಪಡೆದಿರುವಂತದ್ದು ಮತ್ತು ಟೈರ್ ಟು ಎಕ್ಸಾಮ್ ಅಲ್ಲಿ ಪಡೆದಿರುವಂತದನ್ನ ಎಂಬತ್ತು ಇಪ್ಪತ್ತು ಕೌಂಟ್ ಮಾಡಿ ನಿಮ್ಗೆ ಪ್ರಿನ್ಸಿಪಾಲ್ ಎಕ್ಸಾಮ್ ನ ಸೆಲೆಕ್ಷನ್ ಲಿಸ್ಟ್ ಅನ್ನ ಏನ್ ಮಾಡ್ತಾರೋ ಅಂದ್ರೆ ಹಚ್ತಾರೆ. ಇದು ಪ್ರಾಂಶುಪಾಲರ ಎಕ್ಸಾಮ್ ನ ಒಂದು ಪ್ಯಾಟರ್ನ್. ನಾವು ಡಿಟೇಲ್ ಆಗಿ ಹೇಳಿದ್ವಿ. ಪ್ರಾಂಶುಪಾಲರ ಎಕ್ಸಾಮ್ ಟೈರ್ ಒನ್ ಯಾವ ರೀತಿ ಇರುತ್ತೆ, ಟೈರ್ ಟು ಯಾವ ರೀತಿ ಇರುತ್ತೆ ಮತ್ತು ಟೈರ್ ಥರ್ಡ್ ಇಂಟರ್ವ್ಯೂ ನಲ್ವತ್ತು ಮಾರ್ಕ್ಸ್ಗೆ ಯಾವ ರೀತಿ ಇರುತ್ತೆ. Tier two eighty percent, tier ತ್ರೀದು twenty percent ಅನ್ನ ಕೌಂಟ್ ಮಾಡಿ ನಿಮ್ಗೆ ಎಕ್ಸಾಮ್ ಲಿಸ್ಟ್ ಅನ್ನ ಅಟೆಂಡ್ ಹಚ್ತಾರೆ. ಇನ್ನು P G T P G T exam pattern ಬಂದ್ಬಿಟ್ಟು ನಿಮಗೆ ಟೈರ್ ಒನ್ ಕ್ವಾಲಿಫೈಯಿಂಗ್ ಇರುತ್ತೆ, ಟೈರ್ ಟೂ ಅಲ್ಲಿ ಎಷ್ಟು ಅಂಕ ಅಂತ ಗೊತ್ತಿಲ್ಲ, ಅದ್ರ ಮೇಲೆ ಸೆಲೆಕ್ಷನ್ ಆಗ್ತೀರಾ. ನಾವು ಟೈರ್ ಒನ್ ಯಾವ ರೀತಿ ಇರುತ್ತೆ ಅಂತಂದ್ರೆ ಇಲ್ಲಿ ಸಹಿತ ಕರೆಂಟ್ ಅಫೇರ್ಸು ಹತ್ತು ಕ್ವಶನು, ರೀಸನಿಂಗ್ ಎಬಿಲಿಟಿ ಹದಿನೈದು ಕ್ವಶನು, ಕಂಪ್ಯೂಟರ್ ನಾಲೆಜ್ ನೋಡ್ರಿ, I C T ಅಂದ್ರೆ ಕಂಪ್ಯೂಟರ್ ನಾಲೆಜ್ ಹದಿನೈದು ಕ್ವಶನು, ಟೀಚಿಂಗ್ ಆಪ್ಟಿಟ್ಯೂಡ್ ಏನ್ ಸೈಕಾಲಜಿ ಅಂತ ನಾವು ಕರಿತೀವಲ್ಲ ಅದು ನಮ್ಮ ಕನ್ನಡದಲ್ಲಿ ಸೈಕಾಲಜಿ ಅಂತ ಕರಿತೀವಿ, ಶೈಕ್ಷಣಿಕ ಮನೋವಿಜ್ಞಾನ ಅಂತ, ಅವು ಮೂವತ್ತು ಕ್ವಶನ್ ಇರುತ್ತೆ. ಆಮೇಲೆ ಡೊಮೈನ್ ನಾಲೆಜ್ Experiential activity based pedagogy and case study ಅವು ಇಪ್ಪತ್ತು ಕ್ವಶನು. ಇನ್ನು ಎನ್ ಇ ಪಿ ನೋಡಿ, National Educational Policy two thousand twenty, ಇವು ಹತ್ತು question. Total hundred questions, hundred marks. In language competency test ಅಲ್ಲಿ ನಿಮಗೆ ಒಂದು ಜನರಲ್ ಇಂಗ್ಲಿಷ್ ಅಂಡ್ ಜನರಲ್ ಹಿಂದಿಯನ್ನ ಕೇಳ್ತಾರೆ, ಹತ್ತತ್ತು ಮಾರ್ಕ್ಸ್. ಇದರಲ್ಲಿ ನೀವು ನಲ್ವತ್ತು ಪರ್ಸೆಂಟ್ ಅಂದ್ರೆ ಎಂಟು ಪ್ರಶ್ನೆಗಳನ್ನ ಕರೆಕ್ಟ್ ಮಾಡಬೇಕು. ಇಪ್ಪತ್ತು ಕ್ವಶನ್ ಅಲ್ಲಿ ಕಂಪಲ್ಸರಿಯಾಗಿ ಎಂಟು ಕ್ವಶನ್ಸ್ಗಳು ಕರೆಕ್ಟ್ ಆಗಬೇಕು. ಈ ಎಂಟು ಕ್ವಶನ್ ಯಾರು ಕರೆಕ್ಟ್ ಮಾಡ್ತಾರಲ್ಲ ಅವ್ರದ್ದು ಮಾತ್ರ ಈ ಎಲ್ಲಾ ಒಂದು ಮೇಲಿನ ಒಂದು ಒನ್ ಟು ಫಿಫ್ತ್ ವರೆಗೂ ಏನಿದ್ದಿಲ್ಲ ಇವು ಇವುಗಳನ್ನ ಚೆಕ್ ಮಾಡಿ. ಇಲ್ಲೇ ನೀವು ಏನಾದ್ರು ಫೇಲ್ ಆದ್ರಿ ಅಂತಂದ್ರೆ ಇವು ಯಾವುದು ಚೆಕ್ ಆಗಂಗಿಲ್ಲ. ಇದು tier one qualifying exam. General awareness, reasoning ability, computer, teaching aptitude, ಆಮೇಲೆ ಪೆಡಗೋಜಿ, ಕೇಸ್ ಸ್ಟಡಿ ಮತ್ತು ಎನ್ ಇ ಪಿ. ಆಮೇಲೆ ಲ್ಯಾಂಗ್ವೇಜ್ ಅಲ್ಲಿ ಜನರಲ್ ಇಂಗ್ಲಿಷ್, ಜನರಲ್ ಹಿಂದಿ. ಇದು ಎಲ್ಲ ಪಿ ಜಿ ಟಿ ಅವರಿಗೆ ಇರುವಂತ tier one exam. In tier two exam ನೋಡಿ, ಟೈರ್ ಟು ಎಕ್ಸಾಮ್ ಅಲ್ಲಿ ಇಲ್ಲಿ ಒಂದು ಅದರಲ್ಲಿ ಕ್ವಾಲಿಫೈ ಆದಂತವ್ರನ್ನ ಕರೀತಾರೆ. ಒನ್ ರೇಸ್ ಟು ಟೆನ್ ಅನ್ನ ಕೌಂಟ್ ಮಾಡಿ ಇಲ್ಲಿ ಬಂದ್ಬಿಟ್ಟು ಆಬ್ಜೆಕ್ಟಿವ್ ಟೈಪ್ ಕ್ವಶನ್ ಬಂದ್ಬಿಟ್ಟು ನಲ್ವತ್ತು, ಡಿಸ್ಕ್ರಿಪ್ಟಿವ್ ಹದಿನೈದು ಕ್ವಶನ್ ಅಂದ್ರೆ ಒಂದ್ ಕ್ವಶನ್ ನಾಲ್ಕು ಮಾರ್ಕ್ಸ್ ಇರುತ್ತೆ, ಅರವತ್ತು ಮಾರ್ಕ್ಸ್ ಆತಿದು. ಇದು ನಲ್ವತ್ತು, ಟೋಟಲ್ ಹಂಡ್ರೆಡ್ ಮಾರ್ಕ್ಸ್. ಮೂರು ಗಂಟೆಗಳ ಒಂದು ರಿಟನ್ ಎಕ್ಸಾಮ್ ಇರತ್ತೆ. ಮೆರಿಟ್ ಲಿಸ್ಟ್ ಹಚ್ಚುವಂತದ್ದು ಟೈರ್ ಟು ಎಕ್ಸಾಮ್ ಅಲ್ಲಿ ನೀವೇನ್ ಅಂಕಗಳನ್ನ ಕಳಿಸ್ತಿಲ್ಲ ಅದರ ಆಧಾರದ ಮೇಲೆ ಮೆರಿಟ್ ಲಿಸ್ಟ್ ಅನ್ನ ಹಚ್ತಾರೆ. ಇದು ಡಿಟೇಲ್ ಸಿಲೆಬಸ್ ಅಂದ್ರೆ ನಿಮ್ದಿಲ್ಲೇ ಡಿಸ್ಕ್ರಿಪ್ಟಿವ್ ಏನ್ ಎಕ್ಸಾಮ್ ಐತಿ ಮತ್ತು ಆಬ್ಜೆಕ್ಟಿವ್ ಏನ್ ಕ್ವಶನ್ಸ್ ಅಲ್ಲ, ನೀವು ಯಾವ್ದ್ರಲ್ಲಿ ಒಂದು ಎಂ ಎ ಅನ್ನ ಮಾಡಿರಿ, ಎಂ ಎ ಮಾಡಿರ್ಬೋದು, ಎಂ ಎಸ್ ಸಿ ಮಾಡಿರ್ತಿಲ್ಲ, ಅದರ ರಿಲೇಟೆಡ್ ಕ್ವಶನ್ಸ್ ಇರ್ತಾವೆ. ಹಿಸ್ಟ್ರಿ ಮಾಡಿದ್ರೆ ಹಿಸ್ಟ್ರಿ ಕ್ವಶನ್ಸ್ ಇರ್ತವೆ. ಆಮೇಲೆ ನಿಮ್ದು ಒಂದು ಬಯಾಲಜಿ ಇತ್ತು ಅಥವಾ ನಮ್ದು ಫಿಸಿಕ್ಸ್ ಇತ್ತು, ಮ್ಯಾಥ್ಸ್ ಇತ್ತು ಅಂದ್ರೆ ಅದರ ರಿಲೇಟೆಡ್ ಕ್ವಶನ್ ನಲ್ವತ್ತು ಮತ್ತು ಇವು ಅರವತ್ತು ಕ್ವಶನ್ ಅದರ ರಿಲೇಟೆಡ್ ಇರುತ್ತೆ. ಟೈರ್ ಟು ಎಕ್ಸಾಮ್ ಅಲ್ಲಿ ನಿಮ್ದು ಯಾವ ಸಬ್ಜೆಕ್ಟ್ ಅಲ್ಲಿ ನೀವು M A, M S C ಅನ್ನ ಮಾಡಿರ್ತಿರಲ್ಲ ಅದರ ಬೇಸ್ ಮೇಲೆ ಇದನ್ನ ನೋಡ್ಕೋತಾರೆ. ಇದು pattern tier two P G T exam. ಇನ್ನು ನಾವು T G T exam, trained graduate teacher, ಇದನ್ನ ನೋಡ್ಬೇಕಾಗಿತ್ತು ಅಂತಂದ್ರೆ ಇಲ್ಲಿ ಸಹಿತ ಕ್ವಾಲಿಫೈಯಿಂಗ್ ಎಕ್ಸಾಮ್ ಇರುತ್ತೆ. Tier one preliminary qualifying exam. ಇಲ್ಲಿ ಬಂದ್ಬಿಟ್ಟು ನಿಮಗೆ ಹತ್ತು ಕ್ವಶನ್ ಜನರಲ್ ಅವೇರ್ನೆಸ್, ರೀಸನಿಂಗು ಹದಿನೈದು ಕ್ವಶನು, ಕಂಪ್ಯೂಟರ್ ಹದಿನೈದು ಕ್ವಶನು, ಟೀಚಿಂಗ್ ಆಪ್ಟಿಟ್ಯೂಡ್ ಬಂದ್ಬಿಟ್ಟು ಮೂವತ್ತು ಕ್ವಶನು, ಆಮೇಲೆ ಪೆಡಗಾಜಿ ಮತ್ತು ಕೇಸ್ ಸ್ಟಡಿ ಇಪ್ಪತ್ತು ಕ್ವಶನು, ಎನ್ ಇ ಪಿ ಹತ್ತು ಕ್ವಶನ್. ಇದು ನೂರ್ ಮಾರ್ಕ್ಸ್ ನೂರ್ ಕ್ವಶನ್ ಆಯ್ತು. ಇನ್ನು ಲ್ಯಾಂಗ್ವೇಜ್ ಅಲ್ಲಿ general English and general Hindi and regional ನೋಡಿ ಮೂರ್ ಬಂದಿಲ್ಲ, ಅಲ್ಲಿ ಎರಡೇ ಬಂದಿದ್ದು ಪಿ ಜಿ ಟಿ ಅಲ್ಲಿ, ಇಲ್ಲಿ ಮೂರು. ರೀಜನಲ್ ಅಲ್ಲಿ ನಿಮ್ಗೆ ಇಲ್ಲಿ ಬಾಳ ಬರ್ತಾವೆ ನಿಮಗೆ ಅಸ್ಸಾಮಿ, ಬೋಡೋ, ಜೋಡೋ, ಕನ್ನಡನೂ ಐತೆ. ಆಕ್ಚುಲಿ ಕನ್ನಡನೂ ಆರ್ ಪೋಸ್ಟ್ ಕರೆದಿದ್ದಾರೆ.
ಇಲ್ಲಿ ಮೂವತ್ತು ಕ್ವಶನ್ ಕನ್ನಡ, ಇಂಗ್ಲಿಷ್ ಕಂಪಲ್ಸರಿ. ಆಮೇಲೆ ನಿಮ್ದು ಇನ್ನೊಂದು ಯಾವ್ದು ರೀಜನಲ್ ಲ್ಯಾಂಗ್ವೇಜ್ ಇರುತ್ತಲ್ಲ ಅದನ್ನು ತಗೋಬೇಕು. ಟೋಟಲ್ ಒಟ್ಟು ಮೂವತ್ತು ಕ್ವಶನ್, ಮೂವತ್ತು ಮಾರ್ಕ್ಸ್. ಇದರಲ್ಲಿ ನೀವು ನಲ್ವತ್ತು ಪರ್ಸೆಂಟ್, ಮೂವತ್ತು ಮಾರ್ಕ್ಸ್ ನಲ್ವತ್ತೊಂದು ಹನ್ನೆರಡು ಅಂಕಗಳನ್ನ ತಗೋಬೇಕು. ಹನ್ನೆರಡು ಅಂಕಗಳನ್ನ ಯಾರು ತಗೋತಾರಲ್ಲ ಅವ್ರದ್ದು ಮಾತ್ರ ಈ ಉಳಿದಿರುವಂತ ಎಲ್ಲವುಗಳನ್ನ ಚೆಕ್ ಮಾಡ್ತಾರೆ, ಇಲ್ಲಾಂದ್ರೆ ಚೆಕ್ ಮಾಡಲ್ಲ. ಇದು tier one. In tier two exam ಬಂದ್ಬಿಟ್ಟು ನಿಮಗೆ ನಲ್ವತ್ತು ಮಾರ್ಕ್ಸು ಅಬ್ಜೆಕ್ಟಿವ್, ಹದಿನೈದು ಮಾರ್ಕ್ಸು, ಹದಿನೈದು ಕ್ವಶನ್ ಡಿಸ್ಕ್ರಿಪ್ಟಿವ್ ಇರುತ್ತೆ. ಟೋಟಲ್ ನೂರು ಮಾರ್ಕ್ಸಿಂದ ಎಕ್ಸಾಮ್. ಇದರ ಸಿಲೆಬಸ್ ಅನ್ನು ನಿಮಗೆ ಅಲ್ಲಿ ವೆಬ್ಸೈಟ್ ಅಲ್ಲಿ ಕೊಟ್ಟಿರುವಂತ ಟ್ರೈಬಲ್ ಏನ್ ಟ್ರೈಬಲ್ ಡಾಟ್ ಗವ್ ಇನ್ ಅಂತ ಐತ್ಲೆ ವೆಬ್ಸೈಟು, ಅಲ್ಲಿ ಕೊಟ್ಟಿರುವಂತ. ಇನ್ ಲಾಸ್ಟ್ ಬಂದ್ಬಿಟ್ಟು ನಿಮಗೆ hostel warden male and female, male ಕಡಿಮೆ ಇರುವಂತ ಸೀಟು, ಫಿಮೇಲ್ ಜಾಸ್ತಿ ಇರುವಂತದ್ದು. ಇಲ್ಲಿ ಸಹಿತ ನಿಮಗೆ ಒಂದು ಜನರಲ್ ಅವೇರ್ನೆಸ್ ಹತ್ತು ಕ್ವಶನು, ರೀಸನಿಂಗ್ ಹದಿನೈದು ಕ್ವಶನು, ಕಂಪ್ಯೂಟರ್ ಹದಿನೈದು ಕ್ವಶನು, ಕಂ ಆಮೇಲೆ ಕ್ವಾಂಟಿಟೇಟಿವ್ ಅಪ್ಟಿಟ್ಯೂಡ್ ಅಪ್ಟಿಟ್ಯೂಡ್ ಕ್ವಶನ್ ಕೇಳಿದ್ದಾರೆ ಮೂವತ್ತು ಕ್ವಶನು. ಇನ್ನು ಇಂಗ್ಲೀಷ್ ಮತ್ತು ಹಿಂದಿ ಮತ್ತು ರೀಜನಲ್ ಲ್ಯಾಂಗ್ವೇಜ್ ಟೋಟಲಿ ಮೂವತ್ತು ಕ್ವಶನ್, ಮೂವತ್ತು ಮಾರ್ಕ್ಸ್. ನೋಡಿ ಯಾವ್ಯಾವ ಬರ್ತಾವೆ ಅಂದ್ರೆ ರೀಜನಲ್ ಅಸ್ಸಾಮಿ, ಬೆಂಗಾಲಿ, ಬೋಡೋ, ಡೋಗ್ರಿ, ಇಂಗ್ಲೀಷ್, ಗ್ಯಾರೋ, ಗುಜರಾತಿ, ಹಿಂದಿ, ಕನ್ನಡ, ಕಾಶ್ಮೀರಿ, ಖಾಸಿ, ಮಲಯಾಳಂ, ಮಣಿಪುರಿ, ಮರಾಠಿ, ಮಿಜೋ, ನೇಪಾಳಿ, ಒಡಿಯಾ, ಸಂತಾಲಿ, ತೆಲುಗು, ಉರ್ದು. ಇದರಲ್ಲಿ ನೀವು ಯಾವ್ದಾದ್ರು ಒಂದು ಪ್ರಾದೇಶಿಕ ಭಾಷೆ ತಗೋಬೇಕು, ಅದಕ್ಕೂ ಹತ್ತು ಕ್ವಶನ್ ಇರುತ್ತೆ. ಟೋಟಲಿ ಮೂವತ್ತು ಕ್ವಶನ್ ಅಲ್ಲಿ ನೀವು ಎಷ್ಟು ತಗೋಬೇಕು ಅಂದ್ರೆ ಹನ್ನೆರಡು ಮಾರ್ಕ್ಸ್ ಅನ್ನ ತಗೋಬೇಕು. ಟೈರ್ ಟು ಎಕ್ಸಾಮ್ ಬಂದ್ಬಿಟ್ಟು ಇಲ್ಲಿ ಹಾಸ್ಟೆಲ್ ವಾರ್ಡನ್ಗೂ ಸಹಿತ ಸಂಬಂಧಿಸಿದಂತೆ ನಿಮಗೆ ಆಬ್ಜೆಕ್ಟಿವ್ ನಲವತ್ತು, ಆಮೇಲೆ ಡಿಸ್ಕ್ರಿಪ್ಟಿವ್ ಅರವತ್ತು ಮಾರ್ಕ್ಸ್, ನೂರು ಮಾರ್ಕ್ಸಿನ ಎಕ್ಸಾಮ್ ಇರುತ್ತೆ. ಈ ನೂರು ಮಾರ್ಕ್ಸಿನ ಎಕ್ಸಾಮ್ ಅಲ್ಲಿ ನೀವು ಎಷ್ಟು ಅಂಕಗಳನ್ನು ಪಡಿತಿಲ್ಲ ಅದರ ಆಧಾರದ ಮೇಲೆ ಲಿಸ್ಟ್ ಅನ್ನು ಹಚ್ತಾರೆ. ಟೈರ್ ಟು ಎಕ್ಸಾಮ್ ಅಲ್ಲಿ ಎಷ್ಟು ತಗೋತಿಲ್ಲ ಅದರ ಆಧಾರದ ಮೇಲೆ. ಇದಿಷ್ಟು warden exam, T G T, P G T ಮತ್ತು ಪ್ರಿನ್ಸಿಪಾಲ್ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅನ್ನುವಂಥದ್ದನ್ನ ನೋಡಿದ್ವಿ. ಇದು ಇವತ್ತಿನ ಒಂದು ಕ್ಲಾಸು. ಬಹಳ ಜನ ಕೇಳ್ತಾ ಇದ್ರಿ ಏಕಲವ್ಯ ಮಾದರಿಯ ಒಂದು ಶಾಲೆಗಳ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ಯಾವಾಗ ಅಪ್ಲಿಕೇಶನ್ ಹಾಕೋದು. ಅಪ್ಲಿಕೇಶನ್ ಹಾಕೋದು ಹೇಳಿಲ್ಲ ನಿಮಗೆ, ಇಲ್ಲಿ ಅಪ್ಲಿಕೇಶನ್ ಹಾಕೋದು ಹೇಳ್ತೀನಿ ನೋಡ್ರಿ. ಲಾಸ್ಟ್ ಡೇಟ್ ಯಾವಾಗ ಐತಿ ಹತ್ತಿಕೊಂಡ ನೋಡಿ. ಈಗ ಅಲ್ಲಿ ಅಪ್ಲಿಕೇಶನ್ ಸ್ಟಾ ಪ್ರಾರಂಭ ಆಗಿರುವಂತದ್ದು. ಕೊನೆಯ ದಿನಾಂಕ ಬಂದ್ಬಿಟ್ಟು October twenty three. October twenty three last day application ಹಾಕ್ಲಿಕ್ಕೆ. ಹುದ್ದೆಗಳನ್ನು ಕೊಟ್ಟಿದ್ದಾರೆ ಪ್ರಾಂಶುಪಾಲರು, T G T, P G T, accountant, nurse, warden, junior assistant, lab attender. ಇನ್ನೊಮ್ಮೆ ನೋಡ್ರಿ ವಿಡಿಯೋ ತಿಳಿದಿರ್ಲಿಕ್ಕಂದ್ರೆ. ಮತ್ತು ಯಾರೆಲ್ಲ ಒಂದು ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗ್ಬೇಕು ಅನ್ಕೊಂಡಿದ್ರ ಒಂದು ಹನ್ನೆರಡು ನೂರು ರೂಪಾಯಿ ಇರತ್ತೆ ಆರು ತಿಂಗಳಿಗೆ. ಈ ಒಂದು ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಆನ್ಲೈನ್ ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಎಲ್ಲರಿಗೂ ಧನ್ಯವಾದಗಳು.